ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿ ಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ದೌರ್ಜನ್ಯಕ್ಕೆ ಒಳಗಾದವರು ದಲಿತ ಸಮಾಜದವರು, ಅಸ್ಪೃಶ್ಯ ಸಮಾಜದವರು. ಇವರಿಗೆ ಯಾವುದೇ ರೀತಿಯಾದಂಥ ಶಿಕ್ಷಣ ಸೌಲಭ್ಯ, ಭೂಮಿ, ಮನೆ, ಯಾವುದೇ ರೀತಿಯ ಹಕ್ಕುಗಳು ಇರಲಿಲ್ಲ. ಕಾರಣ ಈ ದೇಶದ ಜಾತಿ ವ್ಯವಸ್ಥೆ. ಈ ದೇಶದ ಜಾತಿ ವ್ಯವಸ್ಥೆಯ ಅಡಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ದಲಿತ ಸಮಾಜದವರು ಯಾವತ್ತಿಗೂ ಕೂಡ ಏನನ್ನು ಕೂಡ ಬಯಸದೇನೆ ನಿಸ್ವಾರ್ಥವಾಗಿ ನಿರಂತರವಾಗಿ ಕೊಡುವಂಥ ಕಷ್ಟಗಳನ್ನು, ನಷ್ಟಗಳನ್ನು ಅನುಭವಿಸುತ್ತಾ ಈ ಭೂಮಿಯಲ್ಲಿ ಈ ಭೂಮಿ ಮೇಲೆ ಬದುಕ್ತಾ ಬಂದರು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಪ್ರತಿಫಲವಾಗಿ ಮತ್ತು ಅವರು ಮಾಡಿರುವಂತಹ ಜಾಗೃತಿಯ ಪ್ರತಿಫಲವಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆಯ ಉದ್ದೇಶ ಇಷ್ಟೇ, ದಲಿತ ಸಮಾಜದ ಮೇಲೆ ಅಂದರೆ S C S T O B C ಜನಾಂಗಗಳ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯಗಳನ್ನು ಎಸ್ ಸಿ ಎಸ್ ಟಿ ಸಮಾಜದ ಮೇಲೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಂದು ಏನು ಸಮಾಜಗಳ ಮೇಲೆ ಏನು ಅನ್ಯಾಯ ಆಗುತ್ತೆ, ಜಾತಿ ದೌರ್ಜನ್ಯ ಆಗುತ್ತೆ, ನಿಂದನೆ ಆಗುತ್ತೆ, ಅವ್ರನ್ನ ಜಾತಿಯ ಕಾರಣಕ್ಕಾಗಿ ಹೊಡಿತಾರೆ, ಬಡಿತಾರೆ, ಕಡಿತಾರೆ, ಅಥವಾ ನೀನು ಇಲ್ಲಿ ಬರಬೇಡ, ಅಲ್ಲಿ ಬರಬೇಡ, ಇಲ್ಲಿ ಕುತ್ಕೋಬೇಡ, ಇಲ್ಲಿ ಕುತ್ಕೋಬೇಡ, ಅದನ್ನು ಉಡಬೇಡ, ಇದನ್ನು ಉಡಬೇಡ, ಅದನ್ನು ತೊಡಬೇಡ, ಇದನ್ನು ತೊಡಬೇಡ ಅನ್ನುವಂಥ ಅನೇಕ ಕಟ್ಟಪ್ಪಣೆಗಳನ್ನೇನು ಹಾಕಿದ್ರು. ಅವುಗಳನ್ನೆಲ್ಲವನ್ನ ತಡಿಲಿಕ್ಕೆ ಏನಪ್ಪಾ ಅಂದ್ರೆ ಈ ಒಂದು ಆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಬರ್ತದೆ. ಅದಾದ ನಂತರ ನೀವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನೋಡಿದ್ರಿ, ಇಡೀ ಭಾರತ ದೇಶದಲ್ಲಿ ನೋಡಿದ್ರಿ, ಅನೇಕ ದೌರ್ಜನ್ಯ ಪ್ರಕರಣಗಳು ನಿರಂತರವಾಗಿ ದಾಖಲೆ ಆಗ್ತಾ ಇದ್ವು. ಎಷ್ಟೋ ಪ್ರಕರಣಗಳು ದಾಖಲಾದ ಮರುಕ್ಷಣವೇ ಸಾವಪ್ತಾ ಇದ್ವು. ಅಂದ್ರೆ ಅವುಗಳನ್ನ ಶಾರ್ಟ್ ಔಟ್ ಮಾಡ್ತಾ ಇದ್ರು, ಅವ್ರನ್ನ ಎರಡು ಪಾರ್ಟಿಗಳನ್ನ ಸೇರಿಸಿ ಹೊಂದಾಣಿಕೆ ಮಾಡ್ತಾ ಇದ್ರು, ಕಾಂಪ್ರಮೈಸ್ ಮಾಡ್ತಾ ಇದ್ರು. ಊರಲ್ಲಿರ್ತಕ್ಕಂಥ ರಾಜಕಾರಣಿಗಳಿರ್ಬೋದು ಅಥವಾ ಮೇಲ್ವರ್ಗದವರು ಅನ್ನುವಂಥವ್ರು ಕೆಲವೊಂದಿಷ್ಟು ದೌರ್ಜನ್ಯ ದಬ್ಬಾಳಿಕೆಗಳ ಮೂಲಕವೇ ಪರಿಹರಿಸ್ಕೊಳ್ತಾ ಇದ್ರು. ಇನ್ನು ಇತ್ತೀಚೆಗೆ ನೋಡ್ತಾ ಇದ್ರೆ ಅನೇಕ ದಲಿತ ಪರ ಸಂಘಟನೆಗಳೇ ಅಟ್ರಾಸಿಟಿ ಕೇಸುಗಳನ್ನ ಬಹಳಷ್ಟು ಏನಪ್ಪಾ ಅಂದ್ರೆ ಉದ್ದೇಶಪೂರ್ವಕವಾಗಿಯೂ ಕೂಡ ಮಾಡಿದ್ದುಂಟು, ನಿಜವಾದ ಅಟ್ರಾಸಿಟಿಗಳಾಗಿದ್ದೂ ಉಂಟು. ಇದರಲ್ಲಿ ಇವರೇ ಏನಪ್ಪಾ ಅಂದ್ರೆ ಒಂದು ರೀತಿ ದಲ್ಲಾಳಿಗಳಾಗಿ ಕೇಸುಗಳನ್ನ ಮುಚ್ಚಾಕ್ತಿರುವಂಥದ್ದನ್ನ ನಾವು ಸಾಕಷ್ಟು ನೋಡಿದ್ದೀವಿ. ಇದರ ಮಧ್ಯೆ ಮರಕುಂಬಿ ಅಂತ ಪ್ರಕರಣ ಮತ್ತು ತುಮಕೂರಿನ ಪ್ರಕರಣಗಳನ್ನ ನೋಡಿದ್ರೆ ಇತ್ತೀಚೆಗೆ ಪ್ರಕರಣಗಳಲ್ಲಿ ಶಿಕ್ಷೆ ಪ್ರಮಾಣ ಕೂಡ ಆಗ್ತಾ ಇದ್ದಾವೆ. ಆದರೆ ಇದೆಲ್ಲವನ್ನ ಅವಲೋಕನ ಮಾಡಿರತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇನ್ನೊಂದು ದಿಟ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದೇನಪ್ಪಾ ಅಂದ್ರೆ ಈಗಿರ್ತಕ್ಕಂಥ ಪೊಲೀಸ್ ಠಾಣೆಗಳಲ್ಲಿ ದೌರ್ಜನ್ಯ ಪ್ರಕರಣಗಳು ದಾಖಲಾದರೆ ಇವುಗಳನ್ನ ಇನ್ವೆಸ್ಟಿಗೇಟ್ ಮಾಡಬೇಕಾಗಿರ್ತಕ್ಕಂಥ I O D S P ಮಟ್ಟದ ಅಧಿಕಾರಿಗಳನ್ನ ಹಿಡ್ಕೊಂಡು ಮೇಲೆ ಯಾರನ್ನು ಬೇಕಾದ್ರೂ ನಾವು ನೇಮಕ ಮಾಡಬಹುದು. ಆದ್ರೆ ಇವರಿಗೆ ಕೆಲಸದ ಒತ್ತಡ ಬಹಳ ಇದೆ ಅನ್ನೋ ಕಾರಣಕ್ಕಾಗಿ ಈ ಅಟ್ರಾಸಿಟಿ ದೌರ್ಜನ್ಯ ಕಾಯ್ದೆಯನ್ನ ತನಿಖೆ ಮಾಡಲಿಕ್ಕೆ ವಿಳಂಬ ಆಗ್ತಾ ಇದೆ, ತಡವಾಗ್ತಾ ಇದೆ. ಅದ್ರ ಜೊತೆಗೆ ಸರಿಯಾದ ಇನ್ವೆಸ್ಟಿಗೇಷನ್ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಅನೇಕ ಪ್ರಕರಣಗಳು ಏನಾದ್ರು ಮುಚ್ಚಿ ಹೋಗ್ತಾ ಇದ್ದಾವೆ. ಶಿಕ್ಷೆಗೆ ಏನೇನು ಬೇಕೋ ಮಟೀರಿಯಲ್ಗಳು ಸಿಗ್ತಾ ಇಲ್ಲ, ತನಿಖೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಹೊಸದಾಗಿ ಮೂವತ್ಮೂರು ಪೊಲೀಸ್ ಠಾಣೆಗಳನ್ನ ತೀರ್ಮಾನ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಈ ಮೂವತ್ಮೂರು ಪೊಲೀಸ್ ಠಾಣೆಯ ಸಂಪೂರ್ಣ ಜವಾಬ್ದಾರಿಯನ್ನ ಸಿ ಆರ್ ಇ ಸೆಲ್ ಅಂತ ಕರಿತೀವಿ ನಾವು. ಇದನ್ನ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ. ಈಗ ಆಲ್ರೆಡಿ ಇವು ಏನೋ ಪೊಲೀಸ್ ಠಾಣೆಗಳು ಪ್ರತಿಯೊಂದು ಜಿಲ್ಲಾಕ್ಕೆ ಇದಾವೆ. ಆದ್ರೆ ಅವರಿಗೆ ಯಾವುದೇ ಆದಂತ ಒಂದು ಪವರ್ ಇರಲಿಲ್ಲ. ಪ್ರಕರಣಗಳನ್ನ ಅಡ್ಮಿಟ್ ಮಾಡ್ಕೊಳ್ಬೇಕು, ಆ ಯಾರ್ಯಾರಲ್ಲಿ ತಪ್ಪುಗಳನ್ನ ಮಾಡಿದರೆ ಅದನ್ನ ಏನಪ್ಪ ಕರೆಸಬೇಕು, ನಂತರ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಅವರು ಅದನ್ನ ಕಳಿಸಿಕೊಟ್ಟು ಅವರಿಗೆ ಕ್ರಮವನ್ನ ವಹಿಸಿಕೊಳ್ಳಲಿಕ್ಕೆ ಆ ಏನು ಸಂಬಂಧಪಟ್ಟ ಪೊಲೀಸ್ ಠಾಣೆಯವರಿಗೆ ಹಕ್ಕುಗಳಿತ್ತು ಮತ್ತು ಇವರಿಗೆ ಯಾವುದೇ ರೀತಿಯಾದಂತಹ ಜವಾಬ್ದಾರಿಗಳಿರಲಿಲ್ಲ, ಹಕ್ಕುಗಳಿರಲಿಲ್ಲ. ಆದ್ರೆ ಈಗ ಏನು ಮಾಡಿದೆ ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಈ ಸಿ ಆರ್ ಇ ಸೆಲ್ಗಳ ದೌರ್ಜನ್ಯ ಪ್ರಕರಣಗಳನ್ನ ದಾಖಲಿಸಿ ಮತ್ತು ಸೂಕ್ತವಾದಂತಹ ತನಿಖೆ ನಡೆಸಲಿಕ್ಕೆ ಪೊಲೀಸ್ ಠಾಣೆಗಳನ್ನ ಮೂವತ್ಮೂರು ಪೊಲೀಸ್ ಠಾಣೆಗಳನ್ನ ಸ್ಥಾಪಿಸಿದ್ದಾರೆ. ಪ್ರತಿ ಜಿಲ್ಲೆಗೆ ಒಂದು ಪೊಲೀಸ್ ಠಾಣೆ, ಬೆಂಗಳೂರಿನಲ್ಲಿ ಎರಡು ಪೊಲೀಸ್ ಠಾಣೆ, ಒಟ್ಟು ಮೂವತ್ತ್ ಮೂರು ಪೊಲೀಸ್ ಠಾಣೆಗಳನ್ನ ಏನಪ್ಪಾ ಅಂದ್ರೆ ಇದನ್ನ ಸ್ಥಾಪನೆ ಮಾಡಿದ್ದಾರೆ. ಇವುಗಳ ನಿರ್ವಹಣೆಗಾಗಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸೇರಿ ಒಟ್ಟು ನಾನ್ನೂರ ಐವತ್ತು ಹುದ್ದೆಗಳನ್ನ ಏನಪ್ಪಾ ಅಂದ್ರೆ ಇಲ್ಲಿ ಆ, ಸರ್ಕಾರ ಆದೇಶದ ಮೂಲಕ ನೇಮಕ ಮಾಡಿದೆ. ನಾಲ್ಕು ನೂರ ಐವತ್ತು ಜನ ಏನು ಅಧಿಕಾರಿಗಳು ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಇದರಲ್ಲಿ ಕಾರ್ಯನಿರ್ವಹಿಸ್ತಾರೆ. ಇನ್ನು ಡಿ ಸಿ ಆರ್ ಘಟಕ ಏನು ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಮೇಲ್ಮಟ್ಟದ ಅಧಿಕಾರಿಗಳು ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರ ಅನ್ವಯ ಪ್ರಕರಣಗಳನ್ನು ತನಿಖೆ ನಡೆಸಿ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸುವ ಅಧಿಕಾರವನ್ನ ನೀಡಲಾಗಿದೆ. ಈ ಬಂಧಿಸುವ ವಿಚಾರಿಸುವ ಅಧಿಕಾರ ಅವ್ರಿಗೆ ಇರಲಿಲ್ಲ, ವಿಚಾರಣೆ ನಡೆಸುವ ಬಂಧಿಸಿ ವಿಚಾರಣೆ ನಡೆಸುವಂತ ಅಧಿಕಾರ ಇಲ್ಲ. ಆದ್ರೆ ಈಗ ಈ ಸಿ ಆರ್ ಇ ಸೆಲ್ನವ್ರಿಗೆ ಸಂಪೂರ್ಣವಾದಂತ ಅಧಿಕಾರವನ್ನ ಸಮಾಜ ಕಲ್ಯಾಣ ಇಲಾಖೆ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದೆ. ನಾನು ಮೊದಲೇ ಹೇಳಿದಾಗೆ ಡಿ ಎಸ್ ಪಿ ಮಟ್ಟದ ಈಗಿನ ಪೊಲೀಸ್ ಠಾಣೆಗಳು ನಮಗೆ ಅದು ಗ್ರಾಮೀಣ ಇರ್ಬೋದು, ಟೌನ್ ಇರ್ಬೋದು, ಇನ್ಯಾವುದೇ ಇರ್ಬೋದು, ಎಲ್ಲೆಲ್ಲಿ ದೌರ್ಜನ್ಯಗಳಾಗ್ತಾವ ಅಲ್ಲಿ ಡಿ ಎಸ್ ಪಿ ಮಟ್ಟದ ಅಧಿಕಾರಿಗಳೇ ಅಂದ್ರೆ ಆ ಅದಕ್ಕೆ ಆಯೋಗಗಳಾಗಿದ್ರು, ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗಿದ್ರು, ಅವ್ರು ತನಿಖೆ ನಡೆಸಬೇಕಾಗಿತ್ತು. ಈಗ ಆ ರೀತಿ ಇಲ್ಲ. ನಿಮಗೆ ದೌರ್ಜನ್ಯ ಆದ್ರೆ ನೇರವಾಗಿ ಸಿ ಆರ್ ಇ ಸೆಲ್ಗಳಿಗೆ ನಾವು ಹೋಗ್ಬೋದು. ಇದು ರಾಜ್ಯ ಸರ್ಕಾರದ ಮಹತ್ತರವಾಗಿರ್ತಕ್ಕಂಥ ಒಂದು ನಿರ್ಧಾರ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರ ಒಂದು ಮಹತ್ತರವಾದಂತಹ ನಿರ್ಣಯ ಅಂತ ಹೇಳ್ಬೋದು. ಇನ್ನು ಮುಂದೆ ದಲಿತರಿಗೆ ದೌರ್ಜನ್ಯ ಆದ್ರೆ, ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ದೌರ್ಜನ್ಯ ಆದ್ರೆ ನೀವು ನೇರವಾಗಿ ಸಿ ಆರ್ ಇ ಸೆಲ್ ಅಲ್ಲಿ ಹೋಗಿ ಪ್ರಕರಣವನ್ನು ದಾಖಲಿಸಬಹುದು. ಅವರಿಗೆ ಒಂದು ಅಧಿಕಾರವನ್ನ ರಾಜ್ಯ ಸರ್ಕಾರ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದೆ. ಅವರು ತನಿಖೆ ನಡೆಸಿ, ತನಿಖೆ ಸಂದರ್ಭದಲ್ಲಿ ಬಂಧಿಸಿ ಅವರನ್ನ ವಿಚಾರಣೆಗೆ ಒಳಪಡಿಸಬಹುದು. ಆಮೇಲೆ ದೋಷಾರೋಪಣ ಪಟ್ಟಿಯನ್ನ ಸಲ್ಲಿಸಲಿಕ್ಕೆ ಈಗಿನ ಡಿ ಎಸ್ ಪಿಗಳು ಬಹಳ ಲೇಟ್ ಮಾಡ್ತಾ ಇದ್ರು. ದೋಷಾರೋಪಣ ಪಟ್ಟಿ ಸಲ್ಲಿಸಲಿಕ್ಕೆ ವಿಳಂಬ ಆಕೈತೆ, ಯಾಕಂದ್ರೆ ಅವ್ರ ಕೆಲಸದ ಒತ್ತಡ, ಮತ್ತು ಅದ್ರ ಜೊತೆಗೆ ರಾಜಕಾರಣಿಗಳ ಒತ್ತಡ, ಅದ್ರ ಜೊತೆಗೆ ಮೇಲ್ವರ್ಗದವರ ಒತ್ತಡ ಏನೇನೋ ಇರ್ತದೆ. ನೂರ ಎಂಟು ಅವೆಲ್ಲ ಕಣ್ಣಾರೆ ಕಂಡಿರ್ತಕ್ಕಂಥದ್ದು. ಅದರ ಮಧ್ಯೆ ಈಗ ಸಂಪೂರ್ಣವಾದಂತಹ ಜವಾಬ್ದಾರಿ, ಒಂದು ಮಹತ್ತರವಾದಂತಹ ಜವಾಬ್ದಾರಿಯನ್ನ, ಒಂದು ಅಧಿಕಾರವನ್ನ ಸಿ ಆರ್ ಎಸ್ ಎಲ್ ಕೊಟ್ಟಿದ್ದಾರೆ. ಇನ್ನು ಮುಂದೆ ಸಿ ಆರ್ ಎಸ್ ಎಲ್ ಪೊಲೀಸರು ಕೂಡ ತಮ್ಮ ನಿಷ್ಪಕ್ಷಪಾತವಾದಂತಹ ತನಿಖೆ ನಡೆಸಬಹುದು. ಹಿಡಿದು ಹೇಳ್ತಾ ಇದ್ರು, ಏನಪ್ಪ ಪನಿಷ್ಮೆಂಟ್ ಅದು ಒಂಥರ, ಏ ಏನ್ರಿ ಇಲ್ಲಿ ಏನೋ ಮಾಡಿದಾನೆ ಸಸ್ಪೆಂಡ್ ಆಗಿದಾನೆ ಅಂದ್ರೆ ಯಾ ಸಿ ಆರ್ ಎಸ್ ಎಲ್ ಹಾಕ್ಬಿಡ್ರಿ, ಏನು ಕೆಲಸ ಇರಲ್ಲ, ಸುಮ್ಮನೆ ಕೂತ್ಕೋಬಹುದು ಅಂತ ಹೇಳಿ ಅಲ್ಲಿನ ಪನಿಷ್ಮೆಂಟ್ ಜಾಗ ಆಗಿರ್ತಕ್ಕಂಥ, ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗಿರ್ತಕ್ಕಂಥ ಸಿ ಆರ್ ಎಸ್ ಎಲ್ ನ ಈಗ ಒಂದು ಅದಕ್ಕೆ ಗಟ್ಟಿಯಾಗಿರ್ತಕ್ಕಂಥ ಒಂದು ತಾಕತ್ ಸಿಕ್ಕಿದೆ. ಅದು ಸಮಾಜ ಕಲ್ಯಾಣ ಇಲಾಖೆ ಅದನ್ನ ಏನಪ್ಪಾ ಅಂದ್ರ ಇವತ್ತಿನ ದಿನ ಆ ಒಂದು ಇಲಾಖೆಗೆ ಅಧಿಕಾರವನ್ನ ಕೊಡುವ ಮೂಲಕ ಮಹತ್ತರವಾಗಿರ್ತಕ್ಕಂಥ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಸಿ ಆರ್ ಎಸ್ ಎಲ್ ಇರ್ತದ. ಎಲ್ಲಾ ಎಸ್ ಸಿ ಎಸ್ ಟಿ ಸಮುದಾಯ ಬಾಂಧವರು, ಎಲ್ಲಾ ಮುಖಂಡರು ಸ್ಪಷ್ಟವಾಗಿ ನಿಖರವಾಗಿ ತಿಳಿದುಕೊಳ್ಳಿ. ಇನ್ನು ಮುಂದೆ ನಮಗೆ ಸಮೀಪ ಇರುವಂತಹ ಪೊಲೀಸ್ ಠಾಣೆಗಳಿಗೂ ಸಹ ಅಲ್ಲಿ ದೂರು ದಾಖಲಿಸೋದಕ್ಕಿಂತ ನೇರವಾಗಿ ನಾವು ಸಿ ಆರ್ ಎಸ್ ಎಲ್ ನಲ್ಲಿ ಪ್ರಕರಣಗಳನ್ನ ದಾಖಲಿಸಿದ್ರೆ ಖಂಡಿತವಾಗ್ಲೂ ಅವರು ಕೂಡ ತನಿಖೆಯನ್ನು ನಡೆಸಿ ಆರೋಪಿತರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸುವಂತಹ ಎಲ್ಲ ಸರ್ವಶಕ್ತ ಅಧಿಕಾರವನ್ನ ರಾಜ್ಯ ಸರ್ಕಾರ ನೀಡಿದೆ. ಇದರ ಮಧ್ಯೆ ನಾನು ಹೇಳುವಂತದ್ದಿಷ್ಟೇ, ಸುಳ್ಳು ಪ್ರಕರಣಗಳನ್ನ ದಾಖಲಿಸಬೇಡಿ. ನಿಜವಾದ ಅನ್ಯಾಯ ಆಗಿದ್ರೆ ಯಾವುದೇ ಕಾರಣಕ್ಕೂ ಪ್ರಕರಣವನ್ನ ದಾಖಲಿಸದೆ ಬಿಡಬೇಡಿ, ಕಾಂಪ್ರಮೈಸ್ ಆಗಬೇಡಿ. ಯಾಕಂದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಎಲ್ಲಾ ಪ್ರಕರಣಗಳಲ್ಲಿ ಶಿಕ್ಷೆ ಸಿಗ್ತಾ ಇದೆ. ತನಿಖೆ ಸರಿಯಾಗಿ ನಡೆಸಿ ಪೊಲೀಸರು ವರದಿ ಕೊಟ್ರೆ ಅವತ್ ಅಥವಾ ದೌರ್ಜನ್ಯ ಆದಾಗ ನಾವು ಸರಿಯಾದಂತ ಸಾಕ್ಷಿಗಳನ್ನ ಹೇಳಿದ್ರೆ ಖಂಡಿತವಾಗಲೂ ಅವರಿಗೆ ಶಿಕ್ಷೆ ಆಗ್ತದೆ. ಮತ್ತೆ ನೀವೆಲ್ಲ ಮೊನ್ನಿನ ವಿಡಿಯೋ ಕೇಳಿದಾಗ ನೀವು ಹೇಳುವಂಥದ್ದು ಇಷ್ಟೇ, ಇಲ್ರಿ ಅವರು ಪ್ರಕರಣಗಳಿಗೆ ಸಾಬೀತಾದ್ರೂ ಕೂಡ ಮತ್ತೆ ಅಲ್ಲಿ ಹೈಕೋರ್ಟ್ ಅಲ್ಲಿ ಬೇಲ್ ಸಿಗ್ತಾ ಇದೆ ಅಂತ ಹೇಳಿ ನಾನು ಅವಾಗ್ಲೇ ಹೇಳಿದ್ನಿ. ಹೈಕೋರ್ಟ್ ನಲ್ಲಿ ಆ ತರ ಆದ್ರೂ ಹೈಕೋರ್ಟ್ ನಲ್ಲಿಯೂ ನಾವು ಫೈಟ್ ಮಾಡ್ಬೋದು. ಆ ಮಟ್ಟದ ಒಂದು ಏನಪ್ಪಾ ಅಂದ್ರೆ ವಕೀಲರ ತಂಡ ಅಥವಾ ನಮ್ಮ ಸಂಘಟಕರ ತಂಡ ಆ ರೀತಿ ರೆಡಿ ಆಗ್ಬೇಕು, ರಾಜಕಾರಣಿಗಳು ರೆಡಿ ಆಗ್ಬೇಕು. ನಾವು ಭರವಸೆಗಳನ್ನ ಕೊಟ್ಟಿರ್ತೀರಲ್ಲ ಸಾಕಷ್ಟು, ಏ ನಾವು ದಲಿತರ ಪರವಾಗಿದ್ದೀವಿ, ಅವರಿಗೆ ಗೋಸ್ಕರ ಇದ್ದೀವಿ, ಇವ್ರಿಗೋಸ್ಕರ ಅಂತೇಳಿ ನೀವೆಲ್ಲ ರೆಡಿಯಾಗಿ ನಿಜವಾದ ಪ್ರಕರಣಗಳಲ್ಲಿ ಅವರ ಬೆನ್ನಿಗೆ ನಿಂತು ಮತ್ತೊಮ್ಮೆ ಆರೋಪಿತರಿಗೆ ಶಿಕ್ಷೆ ಆಗುವಂತಹ ಅವಕಾಶ ಅಥವಾ ಶಿಕ್ಷೆ ಆಗುವಂತಹ ಪಾಠವನ್ನು ಕಲಿಸಲಿಕ್ಕೆ ಕಾನೂನಲ್ಲಿ ಸಾಕಷ್ಟು ಅವಕಾಶ ಇದೆ. ರಾಜ್ಯ ಸರ್ಕಾರದ ಒಂದು ಮಹತ್ತರವಾದಂತಹ ಒಂದು ಕಾಯ್ದೆ ಇವತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕ ನಾಲ್ಕಕ್ಕೆ ಇದೇನು ಬಂದೈತಿ, ಇದನ್ನ ನಮ್ಮ ಸಂಘರ್ಷ ನ್ಯೂಸ್ ಸಹ ಸ್ವಾಗತ ಮಾಡ್ತದ. ಆದ್ರೆ ಇಷ್ಟ ಅಧಿಕಾರಿಗಳ ಮನಸ್ಸು ಮಾಡಿದ್ರೆ ಯಾರಿಗೆ ಬೇಕಾದ್ರೂ ನ್ಯಾಯ ಕೊಡಿಸ್ಬೋದು, ಅಧಿಕಾರಿಗಳ ಮನಸ್ಸು ಮಾಡಿದ್ರೆ ಯಾರಿಗೆ ಬೇಕಾದ್ರೂ ಆ ಕೇಸ್ಗಳನ್ನ ಮುಚ್ಚಾಕ್ಬೋದು. ಆದ್ರೆ ಸಿ ಆರ್ ಎಸ್ ಎಲ್ ನ ಅಧಿಕಾರಿಗಳಿಗೆ ಸಹಿತ ನಾವು ವಿನಂತಿ ಮಾಡ್ಕೋತೀವಿ, ನಿಮ್ಮ ಬರುವಂತಹ ಪ್ರಕರಣಗಳನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ರಿ. ಸುಳ್ಳು ಪ್ರಕರಣ ದಾಖಲಿಸಿದವರಿಗೂ ಕೂಡ ಶಿಕ್ಷೆಯನ್ನ ಕೊಡಬೇಕು.
ನಿಜವಾದ ಪ್ರಕರಣ ಇದ್ರೆ ಖಂಡಿತವಾಗ್ಲೂ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನುವಂತ ಆಶೆಯನ್ನು ಇಟ್ಕೊಂಡು ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಮಹತ್ತರವಾಗಿರ್ತಕ್ಕಂತಹ ಈ ಒಂದು ಏನು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಂದಿರುವಂತಹ ಈ ಆದೇಶ ತತ್ಕ್ಷಣವೇ ಜಾರಿಯಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಮಾಡ್ತೀನಿ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ನೀವು ಯೂಟ್ಯೂಬ್ ನಲ್ಲಿ ಹೋಗಿ ನೋಡಬೇಕು. ಅದರೊಂದಿಗೆ ನೋಡುವುದರೊಂದಿಗೆ ನಮ್ಮ ಸಬ್ಸ್ಕ್ರೈಬ್ ಅಂತ ಇರುತ್ತೆ ಈ ಕಡೆ ಕೆಳಗಡೆ, ಈ ಕಡೆ ಕೆಳಗಡೆ ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ನೀವು ಏನಪ್ಪ ಒತ್ತಿ ಗಂಟೆಯನ್ನ ಬೆಲ್ ಅನ್ನ ಆನ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಲೈಕ್ ಅನ್ನ ಕೊಡ್ರಿ, ನಿಮ್ಮ ಅಭಿಪ್ರಾಯನ ವಿಡಿಯೋ ಕೆಳಗಡೆ ಹಾಕಿ ಮತ್ತು ಈ ವಿಡಿಯೋನ ಹೆಚ್ಚೆಚ್ಚಾಗಿ ಶೇರ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.